Hi all, welcome back to my YouTube channel. ನಿಮಗೆ ನಾನು ಇವತ್ತು ಹಾಕಿರೋ ಟೈಟಲ್ ತಮ್ಲೈನ್ ನೋಡಿ ಗೊತ್ತಾಗ್ಬಿಟ್ಟಿರುತ್ತೆ ಏನು vlog ಇದೆ ಅಂತ ಅಂದ್ಬಿಟ್ಟು. ನಾವಿವತ್ತು ನಮ್ಮ ಅಡಿಕೆ ತೋಟಕ್ಕೆ ಬಂದಿದ್ದೀವಿ. ನಮ್ಮ ಒಂದು ತುಂಬ ವರ್ಷದ ಕನಸಂತೆ ಇದು, ಅಡಿಕೆ ತೋಟ ಮಾಡಬೇಕು ಮಾಡಬೇಕು ಅಂತ. ಟೂ ತೌಸಂಡ್ ನೈನ್ಟೀನಲ್ಲಿ ಮಾಡಿರೋದು. ನಾಲ್ಕು ಎಕರೆ ಅಡಿಕೆ ತೋಟ ಇದು. ಆಲ್ಮೋಸ್ಟ್ ಒಂದು ಮೂರು ಸಾವಿರ ಗಿಡದಷ್ಟು ಅಡಿಕೆ ತೋಟ ಇದೆ. ಅಲ್ಲಿ ಏನಪ್ಪ ಅಂತಂದರೆ ಒಂಬಳೆ ಬರುತ್ತಲ್ಲ, ಆವಾಗ ಪೂಜೆ ಮಾಡ್ತಾರಂತೆ. ನನಗೆ ಇದ್ರ ಬಗ್ಗೆ ಅಷ್ಟೊಂದು ನಾಲೆಡ್ಜ್ ಇಲ್ಲ, ಬಟ್ ಏನಂತ ಅಂದರೆ ಹೇಳೋರೆಲ್ಲ ಅದನ್ನಷ್ಟೇ ತಿಳ್ಕೊಂಡಿರೋದು ನಾನು. ನನಗೆ ನಮ್ಮ ಸೈಡೆಲ್ಲ ಜಾಸ್ತಿ ತೆಂಗಿನ ತೋಟ ಆ ಥರ ತೋಟದ ಹಬ್ಬ ಆ ಥರ ಎಲ್ಲ ಮಾಡ್ತೀವಿ. ನಮಗಿದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ನಾವು ಹಾಸನವರಾಗಿರೋದ್ರಿಂದ. ಸರಿ, ಇವತ್ತು ಅಡಿಕೆ ತೋಟದ ಪೂಜೆ ಇತ್ತಲ್ಲ ಅಂತ ಅಂದ್ಬಿಟ್ಟು ಪೂಜೆ ಮಾಡೋಕ್ಕೆ ಅಂತ ಬಂದಿರೋದು ನಾವು. ಇದಕ್ಕೇನಪ್ಪ ಅಂತ ಅಂದರೆ ಸೀರೆ ಎಲ್ಲ ಉಡ್ಸಿ ಪೂಜೆ ಮಾಡಬೇಕಂತೆ. ನನಗೆ ಮನುಷ್ಯಗಷ್ಟೇ ಸೀರೆ ಉಡ್ಸಿ ಗೊತ್ತಿರೋದು, ಅಡಿಕೆ ತೋಟಕ್ಕಂತೂ ನನಗಂತೂ ಸೀರೆ ಉಡ್ಸಿ ನಿಜವಾಗ್ಲೂ ಗೊತ್ತಿಲ್ಲ. ಫಸ್ಟ್ ಟೈಮ್ ನಾನು ಮಾಡ್ತಿರೋದು ಇದನ್ನು ಎಕ್ಸ್ಪೀರಿಯೆನ್ಸು. ನನಗೆ ನಮ್ಮ ಅತ್ತೆ ಸೀರೆ ಉಡ್ಸು ಅಂತ ಬೇರೆ ಹೇಳ್ಬಿಟ್ಟಿದ್ದಾರೆ. ನನಗೆ ಹೆಂಗೆ ಉಡ್ಸ್ಬೇಕಂತಲೇ ಗೊತ್ತಾಗ್ತಿಲ್ಲ. ಸರಿ, ಒಂದು ರೇಂಜಿಗೆ ಹೆಂಗೋ ಒಂದು ಉಡ್ಸೋಣ ಅಂತಂದರೆ ನಮ್ಮ ಮನೆಯವರು ಇಲ್ಲ, ನೀನು ಗೊಂಬೆಗೆ ಉಡ್ಸ್ದಂಗೆ ಉಡ್ಸೋದಲ್ಲ, ಈ ಥರ ಉಡ್ಸ್ಬೇಕು ಅಂತ ಹೇಳ್ತಾರೆ. ನಾನು ಮಧ್ಯಕ್ಕೆ ಮಾಡು ಮಧ್ಯಕ್ಕೆ ಮಾಡು ಅಂತ ಅದು ಏನು ಮಧ್ಯಕ್ಕೆ ಮಾಡೋದು ನನಗಂತೂ ಗೊತ್ತಿಲ್ಲ. ಅಂತೂ ಇಂತೂ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ತಿರುಗಿಸಿ ಮುರುಗಿಸಿ ಪಲ್ಲು ಅಂತೂ ಮಾಡಿದೆ. ನಾವು ಮನುಷ್ಯರಿಗೆ ಯಾವ ಥರ ಉಟ್ಕೋತೀವಿ ಆ ಥರ ಉಡ್ಸೋಣ ಅಂತ ಅಂದ್ಬಿಟ್ಟು. ಅಡಿಕೆ ಮರಕ್ಕೂ ಸೀರೆ ಉಡಿಸ್ಬೇಕು ಅಂತ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಫಸ್ಟ್ ಟೈಮು ನಾನು ಪರ್ಸ್ನಲಾಗಿ ಈ ಥರ ಎಕ್ಸ್ಪೀರಿಯೆನ್ಸ್ ಮಾಡ್ತಿರೋದು. ನನಗಂತೂ ಯಾವ ಥರ ಅಂತಲೇ ಗೊತ್ತಿಲ್ಲ. ಆ ಕಡೆ ತಿರುಗಿಸ್ತೀನಿ, ಈ ಕಡೆ ತಿರುಗಿಸ್ತೀನಿ, ಆ ಕಡೆ ಮುರುಗಿಸ್ತೀನಿ. ಸರಿ, ಫೈನಲಿ ಹೆಂಗೋ ಮಾಡೋಣ ಅಂತ ಅಂದ್ಬಿಟ್ಟು, ಇಲ್ಲಾಂದರೆ ನಮ್ಮ ಮನೆಯವ್ರು ಮತ್ತೆ ಉಡ್ಸಮ್ಮ ಅಂತ ಹೇಳ್ತಾರೆ ಅಂತ.
ಉಡ್ಸ ಮತ್ತೆ
Let's have a try.
ಇದ್ಯಾವ್ದ್ರ ಒಂದು ಆಟೋ ನೋಡಲ್ಲ, ಅದನ್ನೇ ಕಿತ್ಕಂತೀಯಲ್ಲ.
ಯಮ್ಮ, ಒಂಚೂರು ಕೆಳಗೆ ಹಾಕ್ಲಿ ಸೀರೆ.
ಗೊಂಬೆ ಗುಡ್ಸ್ದಂಗ್ ಗುಡ್ಸೋದಲ್ಲವ,
ಮತ್ತೆ ಹೆಂಗ್ ಉಡಿಸ್ಬೇಕು?
ಮಧ್ಯಕ್ಕೆ ಇದ್ ಮಾಡು, ಹಂಗಲ್ಲ ನೆರಿಗೆ ಮಾಡೋದು, ಮಧ್ಯಕ್ ಮಾಡು.
ಏನಮ್ಮ,
ಹ್ಮ್ ಮಾಡಿ. ಹ್ಮ್ ಅಲ್ಲಿ ನರ್ಗೆ ಮಾಡಿ.
ಮನುಷ್ಯ ಗುಡಿಸ್ತಾರಲ್ಲ ಆ ಥರನ ಏನು?
ಹ್ಮ್ ಹಂಗ ಉಡಿಸ್ಬೋದು.
ನೀನ್ ಸುಮ್ನಿರ್, ನಾ ಮಾಡಿದ್ನು ಹಾಳು ಮಾಡಿದೆ ಇವಾಗ. ಸುಮ್ನಿರಲ್ಲ ಏನಿಲ್ಲ. ಹೆಂಗೆ ಹೆಂಗೆ ಅಂತ ಗೊತ್ತಾಗಿಲ್ಲ. ಮಾಡಿದ್ದೆ ಹಾಳು ಮಾಡಿ.
ಏ ಹಳ್ಳಿ ಹಿಡಿತಿತ್ಕೊಂಡ್ಲ ಅದು. ಹಾ,
ನೀನೇ ತಾನೇ ಅಲ್ಲಿರೋದು ಕೊಯ್ಕೊಳ್ಳ ಅಂತ ಹೇಳಿ ಈಗ ಅಲ್ಲಿ ಹಿಡಿತಿತ್ತು ಅಂದ್ರೆ.
ಇಲ್ಲ, ಎಲ್ಲೆಲ್ಲೋ ಅಲ್ಲಿ ಒಂದು ಕೆಳಗಿತ್ತ ಹೋಗದ್ದು, ಮೂರು ನಾಲ್ಕು ಹೋಗದ್ದು.
ಇದಕ್ಕೆ ಮಾತಾನೆ ಹಾಕೋದು.
ಹ್ಮ್ ಅದಕ್ಕೆ.
ಕೊಳಗದಕ್ಕೆ ಇಕ್ಬೇಕನಮ್ಮ ಅವನ್ನ.
ಹ್ಞೂ, ಇದು ಕೊಡ್ದಕ್ಕೆ ಆ ಕಳಸ ಕಡೆ ಗರ್ಗೆ ಮಾಡಿ ಟವಲ್ ಕೊಡ್ತೀನಿ, ಟವಲ್ ತಗೊಂಡಿರ ತಗೊಂಡ್ರೆ ನಿಂದ.
ನಾನು ಮನುಷ್ಯರು ಉಡಿಸ್ತಾರಲ್ಲ ಆ ಥರನೇ ಉಡ್ಸೋಣ, ಈಸಿ ಇರುತ್ತೆ ಅಂತ ಹೋದರೆ ಅಲ್ಲಿರೋದೇ ಸಿನಾರಿಯೋ ಬೇರೆ. ನನಗಂತೂ ಹೆಂಗೆ ಮಾಡಬೇಕಂತಲೇ ಅರ್ಥನೇ ಆಗ್ತಾಯಿಲ್ಲ. ಸರಿ ಏನು ಮಾಡೋದು, ಹೆಂಗೆ ಒಂದು ಉಡ್ಸೋಣ. ಆ ಮಳೆ ಅಂತೂ ಸ್ಟಾರ್ಟ್ ಆಗಿಬಿಟ್ಟಿತ್ತು, ನಿಲ್ತಾರೆ ಇಲ್ಲ ನನಗೆ. ಆ ಮಳೆಯಲ್ಲಿ ಏನು ಉಡ್ಸೋದು, ಏನು ಮಾಡೋದು, ಹೆಂಗೆ ಅಂತಲೇ ಅರ್ಥ ಆಗ್ತಿಲ್ಲ. ಅದರ ಅಂತ ಇಂತೂ ಹೆಂಗೋ ಒಂದು ಮಾಡೋಣ ಅಂತ ರೆಡಿ ಮಾಡ್ತೀನಿ. ಅಷ್ಟರಲ್ಲಿ ನಮ್ಮ ಅತ್ತೆ ಇಲ್ಲೆಲ್ಲ ಕಳ್ಸೋರು ಇದಕ್ಕೆ ಮಾಡ್ಕೊತಿದ್ದಾರೆ. ಈ ಥರ ಇದಕ್ಕೆ ಒಂಬಳೆಯನ್ನು ಮುಡಿಸಿ ಬಿಂದಿಗೆಲಿ ನೀರೆಲ್ಲ ತಂದು ಇಟ್ಟು ಅದಕ್ಕೂ ಒಂಬಳೆ ಎಲ್ಲ ಇಟ್ಟು ಎಲೆ ಅಡಿಕೆ ಹೂವು ಬಾಳೆಹಣ್ಣು ಎಲ್ಲ ಇಟ್ಟು ಪೂಜೆ ಮಾಡೋಕ್ಕೆ. ಮಳೆ ಅಂತೂ ಫುಲ್ಲು ಸ್ಟಾರ್ಟ್ ಆಗಿಬಿಟ್ಟಿದೆ. ಯಾವ ಥರ ಅಂತಂದರೆ ಫುಲ್ ಜೋರಾಗೆ ಬರ್ತಿದೆ. ಅಲ್ಲಿ ಹೆಂಗೆ ಪೂಜೆ ಮಾಡೋದು? ಸರಿ ಬೇಗ ಬೇಗ ರೆಡಿ ಮಾಡಿ ಹೆಂಗಾಗ್ತಂಗೆ ಪೂಜೆ ಮಾಡೋಣ ಅಂತ ಫಸ್ಟು ಕಳಸಕ್ಕೆ ವೀಳ್ಯದೆಲೆ ಎಲ್ಲ ಇಟ್ಟು ಅದಕ್ಕೆ ಒಂಬಳೆನ ಸಿಕ್ಕಿಸಿ ರೆಡಿ ಮಾಡ್ಕೋತಾ ಇದ್ದಾರೆ. ಅದಾದಮೇಲೆ ಹೂವನ್ನ ಕಳಸಕ್ಕೆ ಮುಡಿಸಿ ಅಲ್ಲಿ ಅಡಿಕೆ ಮರದ ಹತ್ರ ಇಟ್ಟು ಪೂಜೆ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ನಾವು ಮನೆಯಿಂದ ಅಡುಗೆ ಎಲ್ಲ ಮಾಡಿದ್ದೀವಲ್ಲ ಅದನ್ನು ಬಾಳೆದೆಲೆಯಲ್ಲಿಟ್ಟು ಪೂಜೆ ಮಾಡಬೇಕು. ಅಷ್ಟರಲ್ಲಿ ಇದು ಕಳಸೆಲ್ಲ ರೆಡಿ ಮಾಡ್ಕೊಬಿಟ್ರೆ ಪೂಜೆ ಮಾಡೋಕ್ಕೇನು ತುಂಬ ಟೈಮ್ ತಗೊಳ್ಳಲ್ಲ ಅಂತ ಅಂದ್ಬಿಟ್ಟು ನಾನು ಅಷ್ಟರಲ್ಲಿ ಅವ್ರು ಅಷ್ಟೆಲ್ಲ ಮಾಡ್ಕೊಂಡ್ರು ನಾನು ಸೀರೆನೇ ಉಡ್ಸೋಕ್ಕಾಗಿಲ್ಲ. ಹೆಂಗೆಲ್ಲ ಕಷ್ಟಪಡ್ತಾಯಿದ್ದೀನಿ ಅಂತಂದರೆ ನನ್ನ ನನ್ನ ಲೈಫಲ್ಲಿ ನಾನು ಸೀರೆ ಉಟ್ಕೊಳ್ಳೋಕ್ಕೂ ಇಷ್ಟು ಕಷ್ಟಪಟ್ಟಿಲ್ಲ, ಅಷ್ಟೊಂದು ಕಷ್ಟ ಆಗ್ತಿದೆ ನನಗಂತೂ. ಸರಿ ಇನ್ನೇನು ಮಾಡೋದು ಗುರು ಅಂತ ಅಂದ್ಬಿಟ್ಟು ನಂಗೆ ಫಸ್ಟೇ ಗೊತ್ತಿದ್ದರೆ ಅಟ್ಲೀಸ್ಟ್ ಯೂಟ್ಯೂಬಲ್ಲಿ ಒಂದು ವೀಡಿಯೋನಾದ್ರು ನೋಡ್ತಾಯಿದ್ದೆ ಹೆಂಗೆ ಸೀರೆ ಉಡ್ಸೋದಂತ. ನಂಗೆ ನಿಜವಾಗ್ಲೂ ಅಲ್ಲೇನೋ ಸುಮ್ಮನೆ ಹಿಂಗೆ ಇಟ್ಬಿಟ್ಟು ಪೂಜೆ ಮಾಡ್ತಾರೆ ಅಂತ ಬ್ಲೈಂಡಾಗಿ ಹೋಗ್ಬಿಟ್ಟಿದ್ದೀನಿ. ಅದರಲ್ಲೂ ನಂಗೆ ಈ ಥರ ನೋಡೂ ಇಲ್ಲ ನಾನು ಯಾವತ್ತೂ. ಸರಿ ಇನ್ನೇನು ಹೆಂಗೆ ಬರುತ್ತೆ ಹಂಗೆ ಉಡ್ಸೋಣ ಅಂದರೆ ಅದೂ ಆ ಮರಕ್ಕೆ ಇದು ಹೆಂಗೆ ಸುತ್ತೋದು ಅನ್ನೋದೇ ನಂಗೆ ಅರ್ಥನೇ ಆಗ್ತಾಯಿಲ್ಲ. ಸರಿ ಇನ್ನು ಎಷ್ಟಾಗುತ್ತೋ ಅಷ್ಟು ಮಾಡೋಣ ಅಂತ ಅಂದರೆ ಅದು ಹೆಂಗೆ ಮಾಡೋದಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ ನನಗೆ. ಅದ್ರಲ್ಲಿ ನೋಡಿದರೆ ಆ ಮರದಲ್ಲಿ ನೀರಂತೂ ಸುಮ್ಮನೆ ಮಳೆ ನೀರಂತೂ ದುಮ್ಮಿಕ್ತಿದ್ದಾವೆ ಅಂತಂದರೆ ಕೇಳೋಕ್ಕೆ ಆಗಲ್ಲ ಅಷ್ಟು. ಸರಿ ಏನೋ ಮಾಡಿ ಉಡ್ಸೋಣ ಅಂತ ಅಂತೂ ಇಂತೂ ಫೈನಲಿ ಹೆಂಗೋ ನರಿಗೆ ಎಲ್ಲ ಮಾಡಿ ಪ್ಲೇಟ್ಸ್ ಎಲ್ಲ ಮಾಡಿ ಅದೆಲ್ಲ ಮಾಡಿ ಒಂದು ರೇಂಜಿಗೆ ತಂದಿದ್ದೀನಿ. ಇಷ್ಟೊತ್ತು ಆಲ್ಮೋಸ್ಟ್ ಒಂದು ಹತ್ತು ನಿಮಿಷ ಇದನ್ನೇ ಮಾಡಿರೋದು, ನಾನು ಇನ್ನೇನು ಮಾಡಿಲ್ಲ. ನನ್ನ ಮೈದನ್ನ ಇಲ್ಲಿ ಕಟ್ಟಪ್ಪ ಸ್ವಲ್ಪ ಅಂತ ಅವನದು ಎಲ್ಪ್ ತಗೊಂಡು.
ಕಟ್ ಕಟ್ ಕಡೆಗಳ ಅಲ್ಲವೇ ನೆಂದೋದ್ಲಲ್ಲ ಕಾಯಿಲೆ.
ಯಾಕೈತಿ ಕೈ ಹ್ಮ್ ಅದು ಬಿಟ್ಟಿರೋ. ಹ್ಞೂ, ಕಟ್ಟು.
Finally ಈ ಥರ ಉಡ್ಸಿ ಅದಕ್ಕೆ ಹಾರೆಲ್ಲ ಹಾಕಿ ರೆಡಿ ಮಾಡಿದ್ವಿ. ನಾವು ತಂದಿದ್ವಲ್ಲ ಆ ನೈವೇದ್ಯ ಎಲ್ಲ ಇಡಬೇಕು. ಅದನ್ನಿಟ್ಟರೆ ಇನ್ನೇನು ಪೂಜೆ ಮಾಡೋಕ್ಕೆ ರೆಡಿ ಆಯಿತು ಅಂತ ಅಂದ್ಬಿಟ್ಟು ಮಳೆ ನೋಡಿದರೆ ಅಷ್ಟೊಂದು ಬರ್ತಿದೆ.
ಚೂರ್ ಮುಟ್ಟಿನ.
ನೆನ್ಸ್ಬೇಕಾಯ್ತನ್ನ ಕಡೆ ಬಿಟ್ಟು ಬಂದು.
ಅಪ್ಪ, ಈ ವರ್ಷ ಏಪ್ರಿಲ್ ಇಂದಾನೆ ಮಳೆ ಬರ್ತಿರೋದು ಗೊತ್ತಾ ನಿಂಗೆ?
ಹ್ಞೂ.
ಇದ್ಯಾವ್ದು ಆಲ್ರೆಡಿ ಆಗಸ್ಟ್ ಮುಗ್ದಿನೇ ಸೆಪ್ಟೆಂಬರು.
ಇನ್ನೇನು?
ಇಲ್ಲಿರೋ ಮರಗಳಲ್ಲಿ ಈ ಅಡಿಕೆ ಮರನೇ ತುಂಬ ದೊಡ್ಡದು ಅಂತ ಅಂದ್ಬಿಟ್ಟು ನಾವು ಇದಕ್ಕೆ ಪೂಜೆ ಮಾಡ್ತಿದ್ದೀವಿ. ಇವಾಗ ನಮ್ಮ ಮಾವ ಅಡಿಕೆ ತೋಟದ ಓನರು ಪೂಜೆ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ನಮ್ಮ ಮಾವಂದು ಪೂಜೆ ಮಾಡಿ ಮುಗೀತು. ನಮ್ಮ ಅತ್ತೆನ ಇವಾಗ ಹೆಂಗೆ ಕರೀತಾರೆ ಅಂತ ತೋರಿಸ್ತೀವಿ ನೋಡಿ ಇವಾಗ.
ಬರಜಿ ನೀವು ಮತ್ತೆ ಪೂಜೆ ಇದ್ದಾನೆ.
ಗೋವಿಂದ ಗೋವಿಂದ, ರಾಮ್ ರಾಮ್ ಗೋವಿಂದ ಗೋವಿಂದ, ಶಿಲಾರಾಯಣ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ.
ಮರ್ದಾಡಿ ಬಂದು.
ನೀವು ಯಾರಾದ್ರೂ ಚೆನ್ನಾಗಿ ಸೀರೆ ಉಡಿಸಿ ಪೂಜೆ ಮಾಡಿದವರು ಈ ಥರ ಸೀರೆ ಉಡ್ಸಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟ್ ಇಯರಿಗೆ ತುಂಬ ಚೆನ್ನಾಗಿ ಉಡಿಸಿ ಪೂಜೆ ಮಾಡ್ತೀನಿ. ಆ ವಿಡಿಯೋನೂ ಹಾಕ್ತೀನಿ ನೆಕ್ಸ್ಟ್ ಇಯರು.
ಅದು ಅಡಿಕೆಗೆನಾ ಉಟ್ಕೊಳಕ?
ಇಲ್ಲ ಇಲ್ಲ, ಉಟ್ಕೊಳದೆ ಬೇರೆ ಕೊಡಲ್ಲ,
ಆದಿ ಮಧ್ಯಾಂತರ ಶ್ರೀ ಅನಂತಾವತಾರ ಶ್ರೀ
ಹ್ಮ್ ಹ್ಮ್
ಮನೆಯವರು.
ಲಕ್ಷ್ಮೀರಮಣ ಸ್ವಾಮಿ ಪಾದ ಗೋವಿಂದ ಗೋವಿಂದ. ಶ್ರೀ ಲಕ್ಷ್ಮೀ ಗೌರಂಗನಾಥ ಸ್ವಾಮಿ ಪಾದ ಗೋವಿಂದ ಗೋವಿಂದ. ಶ್ರೀ ಭಾಗ್ಯಪುರಿ ಪ್ರಸನ್ನ ಚೆನ್ನಕೇಶವ ಸ್ವಾಮಿ ಪಾದ ಗೋವಿಂದ.
ಗೋವಿಂದ
ಗೋವಿಂದ
ಶ್ರೀ ಮೇಲುಕೋಟೆ ಚೆಲುವರಾಯ ಸ್ವಾಮಿ ಪಾದ ಗೋವಿಂದ ಗೋವಿಂದ.
ಗೋವಿಂದ
ಶ್ರೀ ಆಂಜನೇಯ ಸ್ವಾಮಿ ಪಾದ ಗೋವಿಂದ.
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 ಪೂಜೆ ಎಲ್ಲ ಮುಗೀತು. ಇನ್ನೇನು ಊಟ ಮಾಡೋಣ ಅಂತಂದರೆ ಇಲ್ಲಂತೂ ಮಳೆ ಬರ್ತಿದೆ, ಊಟ ಮಾಡೋಕ್ಕಾಗಲ್ಲ, ಮನೆಗೆ ಹೋಗಿ ಊಟ ಮಾಡ್ಕೊಳ್ಳೋಣ ಅಂತ. ಇಲ್ಲಿಂದ ನಡ್ಕೊಂಡು ಹೋಗೋದು ಹೆಂಗಪ್ಪ ಅಂತ ಅನ್ಕೋತಿದ್ವಿ. ನಮ್ಮ ಪುಣ್ಯಕ್ಕೆ ಇದು ಯಾವುದೋ ಒಂದು ಅಂಕಲ್ಲು ಆ ಊರವರೇನೆ ಗಾಡಿ ತೊಗೊಂಬಂದರು. ಸರಿ ಅಂತ ಅಂದ್ಬಿಟ್ಟು ಅದರಲ್ಲೇ ಆರಾಮಾಗಿ ಹತ್ಕೊಂಡು ಹೋಗೋಣ ಅಂತ ನಾವು ಗಾಡೀಲಿ ಹೋಗೋಣ ಅಂದ್ಕೊಂಡ್ವಿ. ಆಮೇಲೆ ಹೆಂಗೋ ದೊಡ್ಡ ಮನ್ಸು ಮಾಡಿ ಬೈಕ್ ಬಿಟ್ಟು ಎತ್ತಿನ ಗಾಡಿಗೆ ಹತ್ಕೊಂಡಿದ್ದೀವಿ. ಎಷ್ಟೊಂದು ದಿನ ಆದಮೇಲೆ ನಾನಂತೂ ಚಿಕ್ಕವಳಿದ್ದಾಗ ನಮ್ಮ ತಾತ ಎಲ್ಲರ ಜೊತೆ ಎತ್ತಿನ ಗಾಡೀಲಿ ಓಡಾಡ್ತಿದ್ವು. ಟೈರ್ ಗಾಡಿ ಈ ಥರ ಇದು ಬಿದ್ರದ್ದು ಮಾಡಿರ್ತಾರಲ್ಲ ಆ ಥರ ಗಾಡಿ ಎಲ್ಲದರಲ್ಲೂ ಓಡಾಡ್ತಿದ್ವಿ. ಈ ನಡುವೆ ಅಂತೂ ಆ ಥರ ಹೋಗೋಕ್ಕೆ ಆಗಿರಲಿಲ್ಲ. ಈಗ ಫೈನಲಿ ಇವತ್ತೊಂದಿನ ಆ ಥರ ಚಾನ್ಸ್ ಸಿಕ್ತು, ಯಾಕೆ ಮಿಸ್ ಮಾಡ್ಕೊಳ್ಳೋದಂತ ಆರಾಮಾಗಿ ಕೂತ್ಕೊಂಡು ಹೋಗ್ತಿದ್ದೀವಿ.
ಹ್ಞೂ, ಬೆಳಗಿಂದ ಮಳೆ ಬಂದಿರಲಿಲ್ಲ ಈಗ.
ಇಲ್ಲಿ ಮಳೆ ಇಲ್ಲ.
ಹ್ಞೂ.
ಇಷ್ಟೇ ಗಾಯ್ಸ್ ಇವತ್ತಿನ vlog. ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you, bye bye, see you on next video.
ಇದಾಗ್ತಿದೆ. ಅಷ್ಟು ಭಯ ಅವರಿಗೆ. ಎತ್ತಿನ ಗಾಡಿ ಬಿದ್ರು ಅವ್ರು ಬಿಡ್ಬಾರ್ದು.